ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಸಕ್ಕರೆ ಕಾಯಿಲೆಯನ್ನ ಗುಣ ಮಾಡುವಂತಹ ಒಂದು ವಿಶೇಷವಾದ ದೇವಾಲಯದ ಬಗ್ಗೆ ತಿಳಿಯೋಣ. ಒಮ್ಮೆ ಮಧುಮೇಹ ಅಥವಾ ಸಕ್ಕರೆ ಕಾಯಿಲೆ ಬಂತಂದ್ರೆ ಅದನ್ನ ಶಮನ ಮಾಡಿಕೊಳ್ಳುವುದು ಅತ್ಯಂತ ಕಷ್ಟವೇ ಸರಿ. ತಮಿಳುನಾಡಲ್ಲಿ ಈ ಒಂದು ದೇವಾಲಯ ಇದ್ದು ಇದು ಮಧುಮೇಹಿಗಳಿಗೆ ಸ್ವರ್ಗವೇ ಸರಿ ಎನ್ನಬಹುದು. ಯಾಕಂದ್ರೆ ಈ ದೇವಾಲಯಕ್ಕೆ ಮಧುಮೇಹವನ್ನ ಶಮನ ಮಾಡುವ ಶಕ್ತಿ ಇದೆ. ಹಾಗಾದ್ರೆ ಬನ್ನಿ, ಆ ದೇವಾಲಯ ಯಾವುದು ಮತ್ತು ಅಲ್ಲಿನ ವಿಶೇಷತೆ ಏನು ಅಂತ ತಿಳಿಯೋಣ. ಇತ್ತೀಚಿನ ದಿನಗಳಲ್ಲಿ ಡಯಾಬಿಟಿಸ್ ಎಂದು ಕರೆಯುವ ಮಧುಮೇಹ ಅಥವಾ ಸಕ್ಕರೆ ಕಾಯಿಲೆ ಹೆಚ್ಚಾಗುತ್ತಿರುವುದನ್ನ ನಾವು ಗಮನಿಸಬಹುದು. ಪ್ರಪಂಚದಾದ್ಯಂತ ಲಕ್ಷಾಂತರ ಜನರು ಈ ಮಧುಮೇಹದಿಂದ ಸಮಸ್ಯೆಯನ್ನ ಎದುರಿಸುತ್ತಿದ್ದಾರೆ. ಇದಕ್ಕೆ ಸಾಕಷ್ಟು ಚಿಕಿತ್ಸೆಗಳಿದ್ದರೂ ಕೂಡ ಇದನ್ನ ಶಮನ ಮಾಡಿಕೊಳ್ಳುವುದು ಅಷ್ಟು ಸುಲಭದ ಕೆಲಸವಲ್ಲ. ಮಧುಮೇಹಿಗಳು ತಮ್ಮ ಜೀವನ ಶೈಲಿಯನ್ನ ಬದಲಾಯಿಸಿಕೊಂಡರೂ, ಔಷಧಿಗಳನ್ನ ತೆಗೆದುಕೊಂಡರೂ ಸಂಪೂರ್ಣವಾಗಿ ಅದರಿಂದ ಮುಕ್ತಿಯನ್ನ ಪಡೆದುಕೊಳ್ಳುವುದು ಕಷ್ಟವೇ ಸರಿ. ಆದ್ರೆ ಭಾರತದಲ್ಲಿ ಒಂದು ವಿಶೇಷವಾದ ದೇವಾಲಯವಿದೆ. ಈ ದೇವಾಲಯಕ್ಕೆ ಭೇಟಿ ನೀಡಿ ಸಕ್ಕರೆಯನ್ನ ಅರ್ಪಿಸುವುದರಿಂದ ಭಕ್ತರ ಮಧುಮೇಹ ಸಮಸ್ಯೆಯು ಶಮನಗೊಳ್ಳುವುದು. ಎಣಿಕೆಗೂ ಮೀರಿದಷ್ಟು ಜನರು ತಮ್ಮ ಮಧುಮೇಹವನ್ನ ಕಡಿಮೆ ಮಾಡಿಕೊಳ್ಳುವುದಕ್ಕಾಗಿ ದೇಶ ವಿದೇಶಗಳಿಂದ ಈ ದೇವಸ್ಥಾನಕ್ಕೆ ಭೇಟಿಯನ್ನ ನೀಡುತ್ತಾರೆ. ಈ ದೇವಾಲಯದ ಕುರಿತು ಒಂದಿಷ್ಟು ಮಾಹಿತಿ ಹೀಗಿದೆ. ಈ ದೇವಾಲಯವು ಪ್ರಮುಖವಾಗಿ ಶಿವನಿಗೆ ಸಮರ್ಪಿತವಾದ ದೇವಾಲಯವಾಗಿದೆ. ಇಲ್ಲಿ ಶಿವನನ್ನ ಪೂಜಿಸಲಾಗುತ್ತೆ. ಈ ದೇವಾಲಯದ ಹೆಸರು ವೆನ್ನಿ ಕರುಂಬೇಶ್ವರ ದೇವಾಲಯ ಎಂದಾದ್ರೂ ಜನರು ಇದನ್ನ ಸಕ್ಕರೆ ದೇವಾಲಯ ಅಂತಾನೆ ಕರೆಯುತ್ತಾರೆ. ಇದನ್ನ ಕರುಂಬೇಶ್ವರರ್ ಎಂದು ಕೂಡ ಹೇಳುತ್ತಾರೆ. ಇನ್ನು ದೇವಾಲಯದ ಅತ್ಯಂತ ವಿಶಿಷ್ಟ ಅಂಶವೆಂದರೆ ಇಲ್ಲಿನ ಶಿವಲಿಂಗವನ್ನ ಕಬ್ಬಿನ ಕೋಳುಗಳಿಂದ ಅಲಂಕರಿಸುವ ವಿಧಾನವಾಗಿರುತ್ತೆ. ಇದು ಈ ಸ್ಥಳದ ವಿಶೇಷ ಗುರುತಾಗಿದೆ. ಇನ್ನು ಕರುಂಬು ಅಂದ್ರೆ ತಮಿಳಲ್ಲಿ ಕಬ್ಬು ಅಂತ ಅರ್ಥ. ಇದು ನೈಸರ್ಗಿಕ ಸಿಹಿಯ ಮೂಲವಾಗಿರುತ್ತೆ ಮತ್ತು ಇದು ಈ ದೇವಾಲಯದ ಸಂಪ್ರದಾಯದ ಸಂಕೇತ ಕೂಡ ಹೌದು. ಈ ದೇವಾಲಯ ಇರೋದು ತಮಿಳುನಾಡಿನ ತಿರುವಾರೂರಿನ ಬಳಿ. ಯಾವ ವ್ಯಕ್ತಿ ಈ ದೇವಾಲಯಕ್ಕೆ ಭೇಟಿ ನೀಡಿದ್ರು ಅಲ್ಲಿ ಸಕ್ಕರೆಯನ್ನ ಅರ್ಪಿಸಿ ತಮ್ಮ ಮಧುಮೇಹ ಕಾಯಿಲೆ ಗುಣವಾಗಲೆಂದು ಬೇಡಿಕೊಳ್ಳುತ್ತಾರೆ. ಇದರಿಂದಾಗಿ ಅವರ ಮಧುಮೇಹ ನಿಯಂತ್ರಣಕ್ಕೆ ಬರುತ್ತೆ. ಕೆಲವರಲ್ಲಿ ಇದು ಚಿಕಿತ್ಸೆಯ ಪ್ರಮಾಣವನ್ನ ಕಡಿಮೆಯಾಗುವಂತೆ ಮಾಡಿದ್ರೆ, ಇನ್ನೂ ಕೆಲವರಲ್ಲಿ ಇದು ಸಂಪೂರ್ಣವಾಗಿ ಶಮನಗೊಳ್ಳುತ್ತೆ. ಇಲ್ಲಿಗೆ ಬರುವ ಭಕ್ತರು ಸಕ್ಕರೆಯನ್ನ ಅರ್ಪಿಸುವುದರಿಂದ ತಮ್ಮ ಮಧುಮೇಹ ಶಮನಗೊಳ್ಳುವುದು ಎನ್ನುವ ಅಚಲವಾದ ನಂಬಿಕೆಯನ್ನ ಇಟ್ಟುಕೊಂಡು ಇಲ್ಲಿಗೆ ಭೇಟಿಯನ್ನ ನೀಡುತ್ತಾರೆ. ಇನ್ನು ಈ ಸಕ್ಕರೆಯನ್ನ ನಾವು ದೇವಾಲಯಕ್ಕೆ ಬರುವಾಗ್ಲೇ ನಮ್ಮೊಂದಿಗೆ ತೆಗೆದುಕೊಂಡು ಬರ್ಬೇಕು.
ಈ ದೇವಾಲಯಕ್ಕೆ ಸಂಬಂಧಿಸಿದಂತೆ ಇನ್ನೊಂದು ಪವಾಡದ ಬಗ್ಗೆಯೂ ನಂಬಿಕೆ ಇದೆ. ಈ ದೇವಾಲಯದಲ್ಲಿನ ಸಂಪ್ರದಾಯದ ಪ್ರಕಾರ ಭಕ್ತರು ಇಲ್ಲಿ ರವೆ ಮತ್ತು ಸಕ್ಕರೆಯನ್ನ ಮಿಶ್ರಣ ಮಾಡಿ ದೇವಾಲಯದ ಅಂಗಳದಲ್ಲಿ ಹರಡುತ್ತಾರೆ. ಇದನ್ನ ಇರುವೆಗಳು ತಿನ್ನುತ್ತವೆ. ಇರುವೆಗಳು ಎಷ್ಟು ತಿನ್ನುತ್ತದೆಯೋ ಅಷ್ಟು ನಮ್ಮ ದೇಹದಲ್ಲಿನ ಮಧುಮೇಹದ ಪ್ರಮಾಣವು ಕಡಿಮೆಯಾಗುತ್ತೆ ಅನ್ನುವಂಥದ್ದು ನಂಬಿಕೆ. ಇಲ್ಲಿರುವ ಶಿವನನ್ನ ಸ್ವಯಂಭೂ ಶಿವನೆಂದು ಹೇಳಲಾಗುತ್ತೆ. ಇಲ್ಲಿ ಶಿವನ ಪತ್ನಿ ಪಾರ್ವತಿ ದೇವಿಯನ್ನ ಸೌಂದರನಾಯಕಿ ಎಂದು ಕರೆಯಲಾಗುತ್ತೆ. ದೇವಾಲಯವು ಪ್ರಸಾದವಾಗಿ ಭಕ್ತರಿಗೆ ಸಿಹಿ ಪೊಂಗಲನ್ನ ನೀಡುತ್ತೆ. ಕೇವಲ ಮಧುಮೇಹಿಗಳಿಗೆ ಮಾತ್ರವಲ್ಲ, ಶುಕ್ರದೋಷವಿರುವ ಜನರು ಈ ದೇವಾಲಯಕ್ಕೆ ಭೇಟಿ ನೀಡಿ ಶಿವಲಿಂಗದ ಮುಂದೆ ದೀಪವನ್ನ ಹಚ್ಚಿಡುತ್ತಾರೆ. ನಮ್ಮ ಸುತ್ತಮುತ್ತಲೇ ಸಾವಿರಾರು ಪವಾಡಮಯ ದೇವಾಲಯವಿರುತ್ತೆ. ಆದರೆ ಅವುಗಳ ಕುರಿತು ನಮಗೆ ತಿಳಿದಿರುವುದಿಲ್ಲ. ಅಂತಹ ಪ್ರಮುಖ ದೇವಾಲಯಗಳಲ್ಲಿ ಬೆನ್ನಿ ಕರುಂಬೇಶ್ವರ ದೇವಾಲಯ ಕೂಡ ಒಂದಾಗಿರುತ್ತೆ. ಇದು ಮಧುಮೇಹಿಗಳಿಗೆ ಸ್ವರ್ಗವಿದ್ದಂತೆ. ಮಧುಮೇಹಿಗಳು ಈ ದೇವಾಲಯಕ್ಕೆ ಭೇಟಿ ನೀಡುವುದರಿಂದ ಅವರ ಆರೋಗ್ಯದ ಸಮಸ್ಯೆಗಳು ನಿಯಂತ್ರಣಕ್ಕೆ ಬರುತ್ತೆ. ಇದು ಕರುಂಬೇಶ್ವರ ದೇವಾಲಯದ ಬಗ್ಗೆ ಸ್ವಲ್ಪ ಮಾಹಿತಿ. ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.